Sharadadevi Jeevana Ganga ಅಧ್ಯಾಯ ಇಪ್ಪತ್ತೈದು. ಮಾತೆಯ ಮಡಿಲು. ಜಗತ್ತಿನಲ್ಲಿ ಮಾತೆಯ ಸ್ಥಾನ ಬಹಳ ದೊಡ್ಡದು. ಧರ್ಮರಾಯನನ್ನು ಯಕ್ಷ ಒಂದು ಪ್ರಶ್ನೆ ಕೇಳುತ್ತಾನೆ, ಈ ಭೂಮಿಗೆ ಸರಿಸಮಾನವಾದ ವಸ್ತು ಯಾವುದು? ಅದಕ್ಕೆ ಧರ್ಮರಾಯ ನಿಶಂಕೆಯಿಂದ ನೇರವಾಗಿ ಉತ್ತರಿಸುತ್ತಾನೆ, ತಾಯಿ ಎಂದು. ಎಂದರೇನು? ತಾಯಿಗೊಂದು ಹೋಲಿಕೆ ಕೊಡುವುದಾದರೆ ಅದು ಭೂಮಿ, ಭೂಮಿಗೊಂದು ಹೋಲಿಕೆ ಕೊಡುವುದಾದರೆ ಅದು ತಾಯಿ. ಈ ಭೂಮಿಯ ಮೇಲೆ ಶಿಷ್ಟರೂ ಇದ್ದಾರೆ, ದುಷ್ಟರೂ ಇದ್ದಾರೆ, ಬುದ್ಧಿವಂತರೂ ಇದ್ದಾರೆ, ದಡ್ಡರೂ ಇದ್ದಾರೆ, ದರಿದ್ರರೂ ಇದ್ದಾರೆ, ಧನವಂತರೂ ಇದ್ದಾರೆ. ಹೀಗೆಯೇ ಇನ್ನೂ ಎಷ್ಟೋ ಬಗೆಯವರಿದ್ದಾರೆ. ಇವರೆಲ್ಲರಿಗೂ ಈ ಭೂಮಿಯ ಮೇಲೆ ಸಮಾನವಾದ ಆಶ್ರಯವಿದೆ. ಹಾಗೆಯೇ ಶ್ರೀಮಾತೆಯವರ ವಾತ್ಸಲ್ಯದಲ್ಲಿ ಎಲ್ಲರಿಗೂ ಸಮಾನವಾದ ಸ್ಥಾನವಿತ್ತು, ಸಮಾನ ಪಾಲಿತ್ತು. ಬಹುಶಃ ಜಗತ್ತಿನ ಇತರ ತಾಯಂದಿರು ತಮ್ಮ ತಮ್ಮ ಸ್ವಂತ ಸಂತಾನವನ್ನು ಮಾತ್ರ ಸಮಾನ ವಾತ್ಸಲ್ಯದಿಂದ ಕಾಣಬಹುದೇನೋ. ಅದರಲ್ಲಿ ಹೊರಗಿನವರಿಗೆ ಅವಕಾಶ ಕಡಿಮೆ ಅಥವಾ ಇಲ್ಲದೆಯೂ ಹೋಗಬಹುದು. ಆದರೆ ಶ್ರೀಮಾತೆಯವರ ವಾತ್ಸಲ್ಯದಲ್ಲಿ ಮಾತ್ರ ಸರ್ವರಿಗೂ ಸಮಭಾಗ ಇದೆ. ಶ್ರೀಮಾತೆಯವರು ಕೆಲವೇ ಆಯ್ದ ಭಕ್ತರನ್ನು ಉದ್ಧರಿಸುವುದಕ್ಕಾಗಿ ಜನ್ಮವೆತ್ತಿದವರಲ್ಲ, ಇಡೀ ಜಗತ್ತಿನ ಹಿತ ಸಾಧನೆಗಾಗಿ ಅವತರಿಸಿದವರು. ಜಗತ್ತಿನ ಹಿತವನ್ನು ಸಾಧಿಸುವಲ್ಲಿ ನಿಯಮ ನಿಬಂಧನೆಗಳು, ಕಾನೂನು ಕಟ್ಟಳೆಗಳೆಲ್ಲ ವಿಶೇಷ ಸಹಕಾರಿಯಾಗಲಾರವು. ಮಿಲಿಟರಿ ಆಡಳಿತದಿಂದಲೂ ಸಾಧ್ಯವೇ ಇಲ್ಲ. ಹಾಗಾದರೆ ಇನ್ನಾವುದರಿಂದ ಸಾಧ್ಯ? ಪ್ರೀತಿಯಿಂದ. ಅದರಲ್ಲೂ ಮಾತೃ ವಾತ್ಸಲ್ಯವೆನ್ನುವುದು ಅತ್ಯಂತ ಸಹಾಯಕಾರಿ. ಸಾಮಾನ್ಯ ಮಾತೆಯರ ವಾತ್ಸಲ್ಯವೆನ್ನುವುದು ಕೇವಲ ಅವರವರ ಮಕ್ಕಳ ಹಿತ ಸಾಧನೆಗೆ ಸಾಕಷ್ಟಾದೀತು, ಅಥವಾ ಅದಕ್ಕೂ ಸಾಕಾಗದೋ ಏನೋ. ಆದರೆ ವಿಶಾಲವಾದ ಜಗತ್ತಿನ ಹಿತ ಸಾಧನೆಗೆ ಬೇಕು ಅನಂತವಾದ ವಾತ್ಸಲ್ಯ. ಶ್ರೀಮಾತೆಯವರ ಮಾತೃವಾತ್ಸಲ್ಯವೆನ್ನುವುದು ಅನಂತವಾದುದು. ಅವರ ವಾತ್ಸಲ್ಯದ ಮಡಿಲಲ್ಲಿ ಸಂತರಿಗೂ ಆಶ್ರಯವಿತ್ತು, ಪಾಪಿಗಳಿಗೂ ಆಶ್ರಯವಿತ್ತು, ಬ್ರಾಹ್ಮಣರಿಗೂ ಆಶ್ರಯವಿತ್ತು, ಬ್ರಾಹ್ಮಣೇತರರಿಗೂ ಆಶ್ರಯವಿತ್ತು, ಹಿಂದೂಗಳಿಗೂ ಆಶ್ರಯವಿತ್ತು, ಅನ್ಯಮತೀಯರಿಗೂ ಆಶ್ರಯವಿತ್ತು, ಭಾರತೀಯರಿಗೂ ಆಶ್ರಯವಿತ್ತು, ಹೊರನಾಡಿನವರಿಗೂ ಆಶ್ರಯವಿತ್ತು. ಅಷ್ಟೇಕೆ ಮನುಷ್ಯರಿಗೂ ಆಶ್ರಯವಿತ್ತು, ಪ್ರಾಣಿಗಳಿಗೂ ಆಶ್ರಯವಿತ್ತು. ಆದ್ದರಿಂದಲೇ ಶ್ರೀಮಾತೆಯವರ ವಾತ್ಸಲ್ಯವನ್ನು ಅನಂತ ಎನ್ನುವುದು. ದೇಶ, ಕಾಲ, ಜಾತಿ, ಮತಗಳ ಪರಿಧಿಯನ್ನು ಭೇದಿಸಿ ತನ್ನ ಸಂತಾನವನ್ನು ಮಡಿಲಲ್ಲೆತ್ತಿಕೊಂಡು ಮುದ್ದಿಡುವಂಥ ದಿವ್ಯ ಮಾತೃಪ್ರೇಮ ಶ್ರೀಮಾತೆಯವರದು. ಅವರ ಈ ದಿವ್ಯ ವಾತ್ಸಲ್ಯ ಯಾವ ಯಾವ ವಿನ್ಯಾಸದಿಂದ ಪ್ರಕಟವಾಗುತ್ತಿತ್ತು ಎಂಬುದನ್ನು ಗಮನಿಸಿದಾಗ ನಮಗೆ ಅದರ ಅನಂತತೆಯ ಅರಿವಾಗುತ್ತದೆ. ನೈಜ ಪ್ರೀತಿಯ ಮುಖ್ಯ ಲಕ್ಷಣವೆಂದರೆ ನಿಸ್ವಾರ್ಥತೆ.
ಪ್ರೀತಿ ನಿಜವಾದದ್ದಾದರೆ ನಾವು ನಮ್ಮ ಪ್ರೀತಿ ಪಾತ್ರರನ್ನು ಸಂತೋಷಗೊಳಿಸಲು, ತೃಪ್ತಿಗೊಳಿಸಲು ನಮ್ಮ ಸ್ವಂತ ಸುಖ ಅನುಕೂಲತೆಗಳನ್ನು ಮರೆತು ಅವರ ಸುಖದಲ್ಲೇ ನಮ್ಮ ಸುಖವನ್ನು ಕಾಣತೊಡಗುತ್ತೇವೆ. ಈ ಪ್ರೀತಿಯ ಉತ್ಕಟತೆ ಹೆಚ್ಚಿದಂತೆಲ್ಲ ನಮ್ಮ ಪ್ರೀತಿ ಪಾತ್ರರನ್ನು ಸಂತೋಷಪಡಿಸಲು ಶಕ್ತಿ ಮೀರಿ ಪ್ರಯತ್ನಿಸುತ್ತೇವೆ. ಆ ಉದ್ದೇಶದಲ್ಲಿ ನಮಗೆ ಯಾವ ಕೆಲಸವೂ ತುಚ್ಛವಾಗಿ ಕೀಳಾಗಿ ಕಾಣುವುದಿಲ್ಲ. ಶ್ರೀಮಾತೆಯವರೂ ಕೂಡ ತಮ್ಮ ಬಳಿಗೆ ಬಂದ ಪ್ರತಿಯೊಬ್ಬ ವ್ಯಕ್ತಿಯನ್ನೂ ಸ್ವಂತ ಮಗನಂತೆ ಮಗಳಂತೆ ಕಾಣುತ್ತಾ ಅವರನ್ನು ಸಂತುಷ್ಟಗೊಳಿಸಲು ಹೇಗೆ ನಿರಂತರವಾಗಿ ಯತ್ನಿಸುತ್ತಿದ್ದರು ಎನ್ನುವುದನ್ನು ನೋಡಿದಂತೆಲ್ಲ ನಮಗೆ ಅವರ ಮಾತೃಪ್ರೇಮದ ಆಳ ಅಗಲಗಳ ಪರಿಚಯವಾಗುತ್ತದೆ. ಸಾಮಾನ್ಯವಾಗಿ ಸುಸಂಸ್ಕೃತರಾಗಿದ್ದು ಅನುಕೂಲಸ್ಥರೂ ಆದವರ ಮನೆಗಳಲ್ಲಿ ಅತಿಥಿಗಳಿಗೆ ಅವರು ಯಾರೇ ಆಗಿರಲಿ ಸಮಯ ಸಂದರ್ಭಕ್ಕೆ ತಕ್ಕಂತೆ ತಿಂಡಿ, ಕಾಫಿ, ಊಟಗಳ ಉಪಚಾರ ನಡೆಯುತ್ತದೆ. ಆದರೆ ಅತಿಥಿಗಳ ಎಲೆ ಎತ್ತಿ ನೆಲ ಸಾರಿಸುವ ಕೆಲಸಕ್ಕೆ ಮನೆಯಾಕೆಯೇ ಅಥವಾ ಮನೆಯ ಇತರ ಹಿರಿಯರೇ ಮುಂದಾಗಬೇಕಾದರೆ ಸಾಮಾನ್ಯವಾಗಿ ಆ ಅತಿಥಿಗಳು ಜಾತಿಯಲ್ಲೂ ಸ್ಥಾನಮಾನದಲ್ಲೂ ಇವರ ಸಮಾನರೋ ಇಲ್ಲವೇ ಹಿರಿಯರೋ ಆಗಿರಬೇಕಾಗುತ್ತದೆ. ಹಾಗಲ್ಲದಿದ್ದಾಗ ಎಂಜಲೆತ್ತುವ ಕೆಲಸ ಮಾಡಲೇಬೇಕಾದರೆ ಅವರು ಕಸಿವಿಸಿ ಪಟ್ಟುಕೊಂಡೇ ಮಾಡುತ್ತಾರೆ. ಇಂದಿಗೂ ಪರಿಸ್ಥಿತಿ ಹೀಗಿರುವಾಗ ಆಗಿನ ಕಾಲದಲ್ಲಿ, ಅದರಲ್ಲೂ ಹಳ್ಳಿಯಲ್ಲಿ ಮಡಿ ಮೈಲಿಗೆಯ ಕಂದಾಚಾರಗಳು ತೀವ್ರವಾಗಿದ್ದಾಗ ಎಂಜಲೆತ್ತುವುದು ಎಷ್ಟು ದೊಡ್ಡ ವಿಷಯವಾಗಿತ್ತು ಎನ್ನುವುದನ್ನು ನಾವು ಊಹಿಸಿಕೊಳ್ಳಬೇಕು. ಆದರೆ ಪ್ರತಿನಿತ್ಯ ಎಂಜಲು ಸಾರಿಸುವುದು ಶ್ರೀಮಾತೆಯವರ ದಿನಚರಿಯಲ್ಲೇ ಸೇರಿಬಿಟ್ಟಿತ್ತು. ಭಕ್ತಾದಿಗಳು ಊಟ ಮಾಡಿದ ಮೇಲೆ ತಮ್ಮ ಎಲೆಗಳನ್ನು ತಾವೇ ಎತ್ತಲು ಅವರೆಂದೂ ಬಿಡುತ್ತಿರಲಿಲ್ಲ. ಪ್ರೀತಿಯ ಮೆಲುದನಿಯಲ್ಲಿ ಎಲೆಗಳನ್ನೆಲ್ಲ ಅಲ್ಲೇ ಬಿಟ್ಟು ಬಿಡಿ, ಅದನ್ನು ಎತ್ತುವುದಕ್ಕೆ ಜನ ಇದ್ದಾರೆ ಎಂದು ಹೇಳುತ್ತಿದ್ದರು. ಬಹುಶಃ ಯಾರಾದರೂ ಆಳುಗಳಿದ್ದಾರೇನೋ ಎಂದುಕೊಂಡು ಆ ಭಕ್ತಾದಿಗಳು ಕೈ ತೊಳೆದುಕೊಂಡು ಆ ಕಡೆ ಹೋಗುತ್ತಲೇ ಈ ಕಡೆಯಿಂದ ಶ್ರೀಮಾತೆಯವರೇ ಬಂದು ಸದ್ದಿಲ್ಲದೆ ಎಲೆ ತೆಗೆದು ಎಂಜಲು ಸಾರಿಸುತ್ತಿದ್ದರು. ಒಂದು ದಿನ ಜಯರಾಂಬಾಟಿಗೆ ಸ್ವಾಮಿ ವಿಶ್ವೇಶ್ವರಾನಂದರು ಬಂದಿದ್ದರು. ಅಂದು ಅವರು ಊಟ ಮುಗಿಸಿ ಇನ್ನೇನು ತಮ್ಮ ಎಂಜಲೆಲೆಯನ್ನು ಎತ್ತಬೇಕು. ಅಷ್ಟರಲ್ಲಿ ಶ್ರೀಮಾತೆಯವರು ಕೈ ಹಾಕಿ ತಾವೇ ಅದನ್ನು ತೆಗೆದು ಬಿಟ್ಟರು. ಸ್ವಾಮಿಗಳು ಸಂಕೋಚಪಟ್ಟು, ಅಮ್ಮ ನೀವ್ಯಾಕೆ, ನಾನೇ ತೆಗೆಯುತ್ತೇನೆ ಎಂದಾಗ ಅವರು ತುಂಬಾ ವಾತ್ಸಲ್ಯದಿಂದ ಹೇಳುತ್ತಾರೆ, ನಿಮಗಾಗಿ ಇನ್ನೇನು ತಾನೇ ಮಾಡುತ್ತೇನಪ್ಪ ನಾನು, ನೀವೆಲ್ಲ ದೇವದುರ್ಲಭ ರತ್ನಗಳು. ಶ್ರೀಮಾತೆಯವರ ಈ ಮಾತಿನಿಂದ ಅವರು ತಮ್ಮ ಮಕ್ಕಳನ್ನು, ಅದರಲ್ಲೂ ತ್ಯಾಗಿ ಪುತ್ರರನ್ನು ಅದೆಷ್ಟು ಉನ್ನತ ಭಾವದಿಂದ ಕಾಣುತ್ತಿದ್ದರು ಎಂಬುದರ ಅಭಿಪ್ರಾಯವಾಗುತ್ತದೆ ನಮಗೆ. ಇಲ್ಲಿ ಅವರು, ಇರಲಿ ಬಿಡಪ್ಪ, ಎಲೆ ಎತ್ತುವುದು ನನ್ನ ಕೆಲಸವೇ ಎಂದೋ ಅಥವಾ ನಮ್ಮಲ್ಲಿ ಕೆಲವರು ಹೇಳುವಂತೆ ಛೇ ಛೇ, ಊಟ ಮಾಡಿದವರು ಎಲೆ ಎತ್ತಿದರೆ ಬಡಿಸಿದವರಿಗೆ ಪುಣ್ಯ ಬರುವುದಿಲ್ಲವಪ್ಪ ಎಂದೋ ಹೇಳಿದ್ದರೆ ಅದರಲ್ಲಿ ಅವರ ವಿಶೇಷತೆಯೇನಿರುತ್ತಿತ್ತು?
ಬದಲಾಗಿ ಈ ಮಕ್ಕಳ ಸಲುವಾಗಿ ಏನಾದರೂ ಮಾಡುವುದು ತಮ್ಮ ಪಾಲಿನ ಭಾಗ್ಯವೋ ಎಂಬಂತೆ ಹೇಳುತ್ತಿದ್ದಾರೆ. ನಿಮಗಾಗಿ ಇನ್ನೇನು ತಾನೇ ಮಾಡುತ್ತೇನಪ್ಪ ನಾನು, ನೀವೆಲ್ಲ ದೇವದುರ್ಲಭ ರತ್ನಗಳು ಎಂದು. ಆದರೆ ಅವರು ತಮ್ಮ ವ್ಯವಹಾರದಲ್ಲಿ ಇಷ್ಟೊಂದು ವಿಶಾಲತೆಯನ್ನು, ಔದಾರ್ಯವನ್ನು ತೋರುತ್ತಿದ್ದರೂ ಅವರೊಂದಿಗಿದ್ದ ಸಂಬಂಧಿಕ ಸ್ತ್ರೀಯರು ಮಾತ್ರ ಎಂದೂ ಆ ಎಂಜಲೆತ್ತುವ ಕೆಲಸಕ್ಕೆ ಕೈ ಹಾಕುತ್ತಿರಲಿಲ್ಲ. ಅಷ್ಟೇ ಅಲ್ಲದೆ ಶ್ರೀಮಾತೆಯವರು ಎತ್ತುವುದಕ್ಕೂ ಆಗಾಗ ಆಕ್ಷೇಪಿಸುತ್ತಿದ್ದರು. ನೀನು ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದವಳಾಗಿ ಅದರಲ್ಲೂ ಗುರುಸ್ಥಾನದಲ್ಲಿದ್ದು ಇವರುಗಳ ಎಂಜಲೆಲೆಯನ್ನು ಎತ್ತುತ್ತೀಯಲ್ಲ, ಅದರಲ್ಲೂ ಇವರು ನಿನ್ನ ಸ್ವಂತ ಶಿಷ್ಯರು, ನೀನು ಹೀಗೆ ಮಾಡಿದರೆ ಅವರಿಗೆ ಅದರಿಂದ ಕೆಡುಕಾಗಬಹುದು ಎಂದು. ಇದಕ್ಕೆಲ್ಲ ಶ್ರೀಮಾತೆ ಒಂದೇ ಮಾತಿನಲ್ಲಿ ಸಹಜವಾಗಿ ಉತ್ತರಿಸುತ್ತಿದ್ದರು. ನೋಡಮ್ಮ, ನಾನು ಅವರೆಲ್ಲರ ತಾಯಿ. ತಾಯಿ ತನ್ನ ಮಕ್ಕಳಿಗಾಗಿ ಇಷ್ಟೂ ಮಾಡಬಾರದೆ? ತಾಯಲ್ಲದೆ ಇದನ್ನೆಲ್ಲ ಇನ್ಯಾರು ಮಾಡಬೇಕು? ಒಮ್ಮೆ ಅವರ ಮನೆಗೆ ಕೆಲವು ಬ್ರಾಹ್ಮಣೇತರ ಭಕ್ತರು ಬಂದಿದ್ದರು. ಶ್ರೀಮಾತೆ ಅವರಿಗೆಲ್ಲ ವಾತ್ಸಲ್ಯದಿಂದ ಉಣಬಡಿಸಿದರು. ಬಳಿಕ ಎಂದಿನಂತೆ ತಾವೇ ಅವರ ಎಂಜಲೆತ್ತಿ ಗೋಮಯ ಮಾಡಲು ಅಣಿಯಾದರು. ಮಡಿ ಮೈಲಿಗೆ ಕಂದಾಚಾರದ ಮುದ್ದೆಯಾದ ನಳಿನಿ ಇದನ್ನು ಕಂಡದ್ದೇ ತಡ ಜಿಗುಪ್ಸೆ ತಾಳಲಾರದೆ ಕಿಟಾರೆಂದು ಕಿರುಚಿದಳು. ಅಯ್ಯೋ, ಇದೇನಪ್ಪಾ ಇದು, ಇವಳು ಹಲವು ಹದಿನೆಂಟು ಜಾತಿಯವರ ಎಂಜಲು ಎತ್ತುತ್ತಾಳಲ್ಲಪ್ಪ ಎಂದು. ಅದಕ್ಕೆ ಶ್ರೀಮಾತೆಯವರು ಶಾಂತವಾಗಿ ಉತ್ತರಿಸಿದರು. ಯಾಕೆ, ಇತರೆ ಜಾತಿಯವರಾದರೇನಂತೆ, ಅವರೆಲ್ಲ ನನ್ನ ಮಕ್ಕಳೇ. ನಿಜ, ಸಕಲರನ್ನೂ ತಮ್ಮ ಮಕ್ಕಳಾಗಿ ಕಾಣುತ್ತಿದ್ದ ಅವರ ಮನಸ್ಸಿನಲ್ಲಿ ಜಾತಿಯ ಕಲ್ಪನೆಯಾದರೂ ಹೇಗೆ ಬರಬೇಕು? ನೇಯ್ಗೆಯವರ ಜಾತಿಗೆ ಸೇರಿದ ಒಬ್ಬ ಭಕ್ತ ಆಗಾಗ ಶ್ರೀಮಾತೆಯವರ ಮನೆಗೆ ಬರುತ್ತಿದ್ದ. ಆತ ಅವರಿಂದ ಮಂತ್ರೋಪದೇಶವನ್ನೂ ಪಡೆದಿದ್ದ. ಆದರೆ ಜಯರಾಮ್ ಬಾಟಿಗೆ ಬಂದಾಗಲೆಲ್ಲ ಆತನ ವರ್ತನೆಯಲ್ಲಿ ತುಂಬಾ ಸಂಕೋಚ, ಹಿಂಜರಿಕೆ ಕಂಡುಬರುತ್ತಿತ್ತು. ಇದನ್ನು ಗುರುತಿಸಿದ ಶ್ರೀಮಾತೆಯವರು ಒಂದು ದಿನ ಅವನನ್ನು ಕರೆದು ಕೇಳಿದರು, ಏನಪ್ಪಾ, ನೀನು ನೇಕಾರ ಜಾತಿಯವನು ಅಂತ ಸಂಕೋಚ ಪಡುತ್ತಿದ್ದೀಯಾ? ನೀನು ಹಾಗೆ ಮಾಡಬೇಕಾಗಿಲ್ಲ. ನೀನು ಶ್ರೀರಾಮಕೃಷ್ಣರ ಕುಟುಂಬಕ್ಕೆ ಸೇರಿದವನು, ಮನೆ ಹುಡುಗ, ಮನೆಗೆ ಬಂದಿದ್ದೀಯಾ, ಸಂಕೋಚವೇಕೆ? ಹೀಗೆ ಹೇಳಿದ್ದಲ್ಲದೆ ಇನ್ನೂ ವಿವರಿಸಿದರು. ನಾನು ನಿನಗೆ ಮಂತ್ರದೀಕ್ಷೆ ಕೊಡುವಾಗ ನಿನ್ನ ಜಾತಿ ಯಾವುದು ಅಂತ ಕೇಳಿದ್ದೀನೇನು? ಇಷ್ಟರಿಂದಲೇ ನೀನು ಅರ್ಥ ಮಾಡಿಕೊಳ್ಳಬೇಕು, ನೀನು ಶ್ರೀರಾಮಕೃಷ್ಣರ ಕುಟುಂಬಕ್ಕೆ ಸೇರಿದವನು ಅಂತ. ಇಲ್ಲಿ ಸುತ್ತಮುತ್ತೆಲ್ಲ ಜಾತಿ ಮತದ ದಾಂಧಲೆ ಇದ್ದರೂ ಈ ಜಯರಾಮ್ ಬಾಟಿಯಲ್ಲಿ ಯಾರೂ ಈ ಕುರಿತಾಗಿ ಮಾತೆತ್ತುವುದಿಲ್ಲ. ಅಲ್ಲದೆ ನೀನೂ ಕೂಡ ಮೇಲೆ ಬಿದ್ದು ಹೋಗಿ ನಿನ್ನ ಪರಿಚಯ ಹೇಳಿಕೊಳ್ಳಬೇಕಾಗಿಯೂ ಇಲ್ಲ. ಒಮ್ಮೆ ಒಂದು ದುರ್ಗಾ ಪೂಜೆಯ ದಿನ ನೆರೆದಿದ್ದ ಭಕ್ತರೆಲ್ಲ ಶ್ರೀಮಾತೆಯವರ ಕೋಣೆಯೊಳಗೆ ಹೋಗಿ ಅವರ ಪಾದಪದ್ಮಗಳಿಗೆ ಪುಷ್ಪಾಂಜಲಿ ಸಮರ್ಪಿಸಿದರು. ಆದರೆ ಒಬ್ಬ ಮಾತ್ರ ಹೊರಗಡೆಯೇ ನಿಂತಿದ್ದ.
ಅವನಿಗೆ ಅನುಮಾನ, ಸಂಕೋಚ. ತಾನು ಇತರರಂತೆ ಒಳಗೆ ಹೋಗಿ ಶ್ರೀಮಾತೆಯವರ ಪಾದಗಳಿಗೆ ಪುಷ್ಪಾಂಜಲಿ ಸಮರ್ಪಿಸಬಹುದೋ ಬಾರದೋ ಎಂದು. ಅವನ ಆ ಸಂಕೋಚಕ್ಕೆ ಕಾರಣವೇನೆಂದರೆ ಆತ ಅಂತ್ಯಜ, ಅಲ್ಲದೆ ಬೇರೆ ಹಳ್ಳಿಯವನು. ಆದ್ದರಿಂದ ಇತರರಂತೆ ಒಳಗೆ ಹೋಗಲು ಅವನಿಗೆ ಧೈರ್ಯವಾಗಲಿಲ್ಲ. ಆತ ಅಲ್ಲೇ ನಿಂತಿರುವುದನ್ನು ಗಮನಿಸಿದ ಶ್ರೀಮಾತೆ ಆತ ಏಕೆ ಒಳಗೆ ಬರದೇ ಅಲ್ಲೇ ನಿಂತಿದ್ದಾನೆ ಎಂದು ವಿಚಾರಿಸಿ ತಿಳಿದರು. ಮತ್ತೆ ಒಡನೆಯೇ ಒಳಗೆ ಬಂದು ಪುಷ್ಪಾಂಜಲಿ ಮಾಡುವಂತೆ ಅವನನ್ನು ಕರೆದರು. ಈಗ ಆತನ ಆನಂದಕ್ಕೆ ಅಂತ್ಯವೇ ಇಲ್ಲ. ಅವನು ಪಾದಪೂಜೆ ಮಾಡಿ ನಗೆ ಮೊಗದಿಂದ ಹೊರಟು ಹೋದ. ಒಬ್ಬ ಭಕ್ತನ ಸ್ವಭಾವ ಎಂಥದ್ದೇ ಆಗಿರಲಿ, ಆತ ತಮ್ಮ ಬಳಿಗೆ ಬಂದರೆ ಸಾಕು, ಶ್ರೀಮಾತೆಯವರು ಒಂದೇ ನಿಮಿಷದಲ್ಲಿ ಅವನ ಸಂಕೋಚವನ್ನೆಲ್ಲ ದೂರಗೊಳಿಸಿ ಅವನನ್ನು ತಮ್ಮವನನ್ನಾಗಿಸಿಕೊಳ್ಳುತ್ತಿದ್ದರು. ಅವರ ತಾಯ್ತನದ ಪ್ರಭಾವ ಅಷ್ಟು ಪ್ರಬಲವಾಗಿತ್ತು. ರಾಸಬಿಹಾರಿ ಬ್ರಹ್ಮಚಾರಿಗಳು ಬಾಲ್ಯದಲ್ಲಿ ತಾಯಿಯನ್ನು ಕಳೆದುಕೊಂಡವರು. ಆದ್ದರಿಂದ ಅವರಿಗೆ ಅಮ್ಮ ಎಂದು ಕರೆದು ಅಭ್ಯಾಸವೇ ಇರಲಿಲ್ಲ. ಆ ಶಬ್ದವನ್ನು ಉಚ್ಚರಿಸುವುದಕ್ಕೆ ಅವರಿಗೇನೋ ನಾಚಿಕೆ. ಇದನ್ನು ಶ್ರೀಮಾತೆಯವರು ಗಮನಿಸದೇ ಇರಲಿಲ್ಲ. ಒಂದು ದಿನ ಅವರು ಆ ಬ್ರಹ್ಮಚಾರಿಗಳನ್ನು ಕರೆದು ಒಬ್ಬರ ಮನೆಗೆ ಹೋಗಿ ಒಂದು ವಿಷಯವನ್ನು ತಿಳಿಸುವಂತೆ ಹೇಳಿದರು. ಬ್ರಹ್ಮಚಾರಿಗಳು ಅದಕ್ಕೊಪ್ಪಿ ಹೊರಟರು. ಆಗ ಶ್ರೀಮಾತೆಯವರು ಬೇಕೆಂದೇ ಕೇಳಿದರು, ಏನಪ್ಪಾ, ನೀನು ಅಲ್ಲಿಗೆ ಹೋಗಿ ಏನಂತ ಹೇಳುತ್ತೀ? ಬ್ರಹ್ಮಚಾರಿಗಳು, ಅವರು ನಿಮಗೆ ಇಂತೆಂಥ ವಿಷಯವನ್ನು ತಿಳಿಸುವಂತೆ ಹೇಳಿದ್ದಾರೆ ಅಂತ ಹೇಳುತ್ತೇನೆ ಎಂದರು. ತಕ್ಷಣ ಶ್ರೀಮಾತೆಯವರು ಅವರನ್ನು ತಿದ್ದಿದರು. ಹಾ ನೋಡು, ಹಾಗಲ್ಲ, ನಿಮಗೆ ಈ ವಿಷಯವನ್ನು ತಿಳಿಸುವಂತೆ ಅಮ್ಮ ಹೇಳಿದ್ದಾರೆ ಅಂತ ಹೇಳಬೇಕು, ಗೊತ್ತಾಯಿತೇ? ಹೀಗೆನ್ನುವಾಗ ಅವರು ಅಮ್ಮ ಎಂಬ ಪದವನ್ನು ಒತ್ತಿ ಹೇಳಿದರು. ಬ್ರಹ್ಮಚಾರಿಗಳಿಗೆ ಶ್ರೀಮಾತೆಯವರ ಇಂಗಿತ ಅರ್ಥವಾಯಿತು. ಕ್ರಮೇಣ ಅವರ ಮನಸ್ಸಿನ ಹಿಂಜರಿಕೆ ಬಿಟ್ಟು ಹೋಗಿ ಬಾಯಿ ತುಂಬ ಅಮ್ಮ ಎನ್ನಲಾರಂಭಿಸಿದರು. ಇನ್ನೊಮ್ಮೆ ಶ್ರೀಮಾತೆಯವರು ಕೋಯಲಾಪಾರದಲ್ಲಿ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದ ಸಂದರ್ಭ. ಆಗ ಅವರಿಗೆ ಜಯರಾಮ್ ಬಾಟಿಯಲ್ಲಿದ್ದ ಒಬ್ಬರು ಬ್ರಹ್ಮಚಾರಿಗಳು ತಮ್ಮ ಊಟೋಪಚಾರಗಳ ಕಡೆಗೆ ಸರಿಯಾಗಿ ಗಮನ ಕೊಡದೆ ಸೊರಗುತ್ತಿದ್ದಾರೆ ಎಂದು ತಿಳಿಯಿತು. ಕೂಡಲೇ ಅವರು ಆ ಬ್ರಹ್ಮಚಾರಿಗಳನ್ನು ಬಳಿಗೆ ಕರೆಸಿಕೊಂಡು ಒಳ್ಳೆ ಪುಷ್ಟಿಕರ ಆಹಾರವನ್ನು ತೆಗೆದುಕೊಳ್ಳುವಂತೆ ಬುದ್ಧಿ ಹೇಳಿದರು. ಆ ಬ್ರಹ್ಮಚಾರಿ ಇನ್ನೂ ಬಹಳ ಚಿಕ್ಕವರು. ಶ್ರೀಮಾತೆಯವರು ಅರವತ್ತೈದು ವರ್ಷದ ವೃದ್ಧೆ. ಅದಕ್ಕಿಂತ ಹೆಚ್ಚಾಗಿ ವಾತ್ಸಲ್ಯದ ಸ್ರೋತವನ್ನೇ ಹರಿಸುತ್ತಿರುವ ಮಾತೃತ್ವದ ಸಾಕಾರ ಮೂರ್ತಿ ಅವರು. ಆದರೂ ಆ ಬ್ರಹ್ಮಚಾರಿಗಳು ಅವರೊಂದಿಗೆ ಸಲುಗೆಯಿಂದಿರಲು ಸಂಕೋಚ ಪಡುತ್ತಿದ್ದರು. ದೂರದಲ್ಲೇ ನಿಂತು ಮಾತುಕತೆಯಾಡುತ್ತಿದ್ದರು. ಅಲ್ಲದೆ ಅವರಿಗೂ ಸ್ವಲ್ಪ ನೆಗಡಿ ಜ್ವರ ಇದ್ದುದರಿಂದ ಇದು ಶ್ರೀಮಾತೆಯವರಿಗೆ ಅಂಟುವ ಹಾಗಾಗಬಾರದು ಎಂಬ ಭಾವನೆಯೂ ಆ ಬ್ರಹ್ಮಚಾರಿಗಳಲ್ಲಿತ್ತು. ಅವರ ಹಿಂಜರಿಕೆಯನ್ನು ಗುರುತಿಸಿದ ಶ್ರೀಮಾತೆ, ಹತ್ತಿರ ಬಾ ಮಗು ಎಂದು ಒಮ್ಮೆ ಕರೆದರು.
ಬ್ರಹ್ಮಚಾರಿಗಳು ಒಂದೆರಡು ಹೆಜ್ಜೆ ಮುಂದಿಟ್ಟು ಮತ್ತೆ ದೂರದಲ್ಲೇ ನಿಂತರು. ಆಗ ಶ್ರೀಮಾತೆಯವರು ವಾತ್ಸಲ್ಯದಿಂದ, ಅದೇನಪ್ಪ ದೂರದಲ್ಲೇ ನಿಂತು ಬಿಟ್ಟೆ, ನನ್ನ ಆರೋಗ್ಯ ಹೇಗಿದೆ ಅಂತ ಮೈಮುಟ್ಟಿ ನೋಡು ಎಂದು ಮೃದುವಾಗಿ ಗದರಿಸಿದರು. ಆಗ ಬ್ರಹ್ಮಚಾರಿಗಳು ಅವರ ಉದ್ದೇಶವನ್ನು ಗ್ರಹಿಸಿ ಹತ್ತಿರ ಬಂದು ಕುಳಿತು ಅವರೆಂದಂತೆ ಮಾಡಿದರು. ಹೀಗೆ ಶ್ರೀಮಾತೆಯವರು ಅವರ ಅತಿ ಸಂಕೋಚ ಪ್ರವೃತ್ತಿಯನ್ನು ಹೋಗಲಾಡಿಸಿ ತಮ್ಮೊಂದಿಗೆ ಶಿಶು ಸಹಜ ಸಂಬಂಧವನ್ನಿರಿಸಿಕೊಳ್ಳುವಂತೆ ಅವರ ಮನಸ್ಸನ್ನು ಅಣಿಗೊಳಿಸಿದರು.